ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು ಮನೆಯಲ್ಲೇ ಹೇಗೆ ಸಾಂಬಾರು ಖಾರದ ಪುಡಿ ಅಥವಾ ಸಾರು ಖಾರದ ಪುಡಿ ಮಾಡುವುದು ಹೇಗೆ ಎಂದು ತಿಳಿಸಿಕೊಡ್ತಾ ಇದ್ದೀನಿ. ಸಾಂಬಾರು ಖಾರದ ಪುಡಿ ಮಾಡಲು ನಾನು ತಗೊಂಡಿರುವಂತಹ ಪದಾರ್ಥಗಳು: ಮೆಂತ್ಯ 100 ಗ್ರಾಮ್, ಕಡಲೆಬೇಳೆ 1/4 kg, ತೊಗರಿಬೇಳೆ 1/4 kg, ಕಾಳುಮೆಣಸು 100 ಗ್ರಾಮ್, ಕುಸುಬ್ಲಕ್ಕಿ 1/4 kg ಮತ್ತು ದೋಸೆ ಅಕ್ಕಿ 1/4 kg, 8ರಿಂದ 10 ಕಟ್ಟು ಕರ್ಬೇವಿನ ಸೊಪ್ಪು, ಧನಿಯಾ 1 kg ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ kg, ಕಡಲೆಕಾಳು 1/4 kg ಮತ್ತು ಅರಿಶಿನ ಕಡ್ಡಿ 200 ಗ್ರಾಮ್, ಉಪ್ಪು 1/4 kg ಮತ್ತು ಹೆಸರು ಕಾಳು 1/4 kg, ಗಸಗಸೆ 100 ಗ್ರಾಮ್, ಸಾಸಿವೆ 100 ಗ್ರಾಮ್, ಜೀರಿಗೆ 3/4 kg ತೊಗೊಂಡಿದ್ದೀವಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಅರ್ಧ kg ತೊಗೊಂಡಿದ್ದೀವಿ. ಹಾಗೆಯೇ ಮಣ್ಕಟ್ಟು ಮೆಣಸಿನ್ಕಾಯಿ ಅರ್ಧ kg ತೊಗೊಂಡಿದ್ದೀವಿ. ಫ್ರೆಂಡ್ಸ್, ಇಷ್ಟು ನಾವು ಹಾಕಿ ಖಾರದ ಪುಡಿ ಮಾಡ್ಕೊಂಡ್ರೆ ಇದು ನಮಗೆ 1 ವರ್ಷಗಳ ಕಾಲ ಬರುತ್ತೆ, ಹಾಗೆ ಕೆಡುವುದಿಲ್ಲ. ಫ್ರೆಂಡ್ಸ್, ಇವಾಗ ನಾನು ಮೆಣಸಿನ್ಕಾಯಿ ಮತ್ತು ಧನಿಯಾ, ಕರ್ಬೇವಿನ ಸೊಪ್ಪು ಮೂರನ್ನೂ ಕೂಡ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಧನಿಯಾ ಇವೆಲ್ಲ ಸ್ವಲ್ಪ ಮೆತ್ತಗಿರುತ್ತೆ, ಸ್ವಲ್ಪ ಗರಿಗರಿಯಾಗಲಿ ಅಂತ ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀನಿ. ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಕೂಡ ಅದನ್ನು ಚೆನ್ನಾಗಿ ನೀಟಾಗಿ ತೊಳೆದು ನಾನು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೊತಾ ಇದ್ದೀನಿ. ಹಾಗೆಯೇ ಮೆಣಸಿನ್ಕಾಯ್ದು ತೊಟ್ಟೆಲ್ಲ ನೀಟಾಗಿ ಕಟ್ಟಿ ಮಾಡಿ ರೆಡಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮೊದಲಿಗೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡು ಇವಾಗ ಧನಿಯನ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾವು ತಗೊಂಡಿರುವಂತಹ ಪದಾರ್ಥಗಳನ್ನೆಲ್ಲವೂ ಒಂದು ಮೀಡಿಯಮ್ ಉರಿಯಲ್ಲಿ ಕಂದು ಬಣ್ಣ ಬರೋವರೆಗೆ ಹುರ್ಕೋಬೇಕು. ತುಂಬ ಸೀದೋಗೋ ಥರ ಯಾವ ಪದಾರ್ಥನೂ ಕೂಡ ಹುರ್ಕೋಬಾರ್ದು. ಹಾಗೆಯೇ ಇದು ಖಾರದ ಪುಡಿ ಈ ಥರ ಹುರ್ಕೊಂಡು ನಾವು ಮಾಡಿದ್ರೆ ಖಾರದ ಪುಡಿ 1 ವರ್ಷಗಳ ಕಾಲ ಇಟ್ಕೊಂಡ್ರೂ ಕೂಡ ಖಾರದ ಪುಡಿ ಬೇಗ ಹಾಳಾಗೋದಾಗಲಿ ಕೆಡೋದಾಗಲಿ ಆಗಲ್ಲ ಫ್ರೆಂಡ್ಸ್. ಹೆಚ್ಚು ಕಾಲಗಳ ದಿನ ಖಾರದ ಪುಡಿನ ನಾವು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಹಾಗೆಯೇ ಇವಾಗ ನಾನು ಅಕ್ಕಿನೂ ಕೂಡ ಹಾಗೆ ಹುರ್ಕೋತಾ ಇದ್ದೀನಿ. ಹೀಗೇ ಒಂದು ನಾನು ಪೇಪರ್ ಹಾಸ್ಕೊಂಡು ನೀಟಾಗಿ ಹುರ್ಕೊಂಡಿರುವಂತಹ ಪದಾರ್ಥಗಳನ್ನೆಲ್ಲ ಒಂದೊಂದಾಗಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಕುಪ್ಸಕ್ಕಿನೂ ಕೂಡ ಹಾಕಿ ಹುರ್ಕೋತಾ ಇದ್ದೀನಿ. ಸಾಂಬಾರು ಖಾರದ ಪುಡಿ ಮಾಡೋದಕ್ಕೆ ನಾನು ಏನೇನು ತೊಗೊಂಡಿದ್ದೆ ಅಂತ ಪದಾರ್ಥಗಳನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ.
ಫ್ರೆಂಡ್ಸ್, ಇವಾಗ ಕೂಡ ಹೆಸ್ರು ಕಾಳು ಹಾಕಿ ಹುರ್ಕೋತಾ ಇದ್ದೀನಿ. ಮತ್ತು ಪಕ್ಕದಲ್ಲಿ ಕೂಡ ಒಂದು ಕಡಲೆಕಾಳು ಕೂಡ ಹಾಕಿ ಹುರ್ಕೋತಾ ಇದ್ದೀನಿ. ಪಕ್ಕದಲ್ಲಿ ನಮ್ಮ ಚಿಕ್ಕಮ್ಮವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಹುರ್ಕೊಳ್ಳೋದೆಲ್ಲ ಜಾಸ್ತಿ ಇರೋದ್ರಿಂದ ಅವರೊಂದು ಕಡೆ ನಾನೊಂದು ಕಡೆ ಬೇಗ ಬೇಗ ಆಗಲಿ ಅಂತ ಹುರ್ಕೋತಾ ಇದ್ದೀವಿ. ನೀವು ಕೂಡ ನೋಡಿ ಹುರ್ಕೊಳ್ಳಿ. ಹಾಗೆಯೇ ಪ್ರತಿಯೊಂದು ವಸ್ತುನೂ ಕೂಡ ಸ್ವಲ್ಪ ಒಂದು ಕೆಲವೊಂದು 2 ನಿಮಿಷ, ಒಂದು 3 ನಿಮಿಷ ಈ ಥರ ಹುರ್ಕೋಬೇಕಾಗುತ್ತೆ. ನೋಡಿಕೊಂಡು ಹುರ್ಕೊಳ್ಳಿ. ಕೆಲವೊಂದು ಮೀಡಿಯಮ್ ಹುರಿಯಲ್ಲಿ ಇಟ್ಟು ಹುರ್ಕೊಳ್ಳಿ, ಇಲ್ಲ ಅಂದರೆ ತುಂಬ ಸೀದೋಗ್ಬಿಡುತ್ತೆ. ಹಾಗೆಯೇ ಬೇಗ ಕೂಡ ಹುರಿದು ಹಾಕೋಬಿಟ್ರು ಕೂಡ ಖಾರದ ಪುಡಿ ಹಾಳಾಗೋ ಚಾನ್ಸಸ್ ಇರುತ್ತೆ, ಹುಳ ಬರಬಹುದು. ಅದರಿಂದ ಎಲ್ಲವನ್ನು ಕೂಡ ಒಂದು ಮೀಡಿಯಮಲ್ಲಿ ಹುರ್ಕೋಬೇಕು. ಇವಾಗ ಬೇಳೆಕಾಳು ಕೂಡ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಈ ಕಲರ್ ಬರೋ ಹಾಗೆ ಹುರ್ಕೋಬೇಕು. ಮತ್ತು ಕರಿಮೆಣಸು ಕೂಡ ಇವಾಗ ಹಾಕಿ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲವನ್ನು ಕೂಡ ಒಂದು ಮೀಡಿಯಮ್ ಹುರಿಯಲ್ಲಿ ಎಲ್ಲವನ್ನೂ ಕೂಡ ನೀಟಾಗಿ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಮೆಂತ್ಯನೂ ಕೂಡ ನಾನು ಸ್ವಲ್ಪ ಕಂದು ಬಣ್ಣ ಬರೋ ಹಾಗೆ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ತಗೊಂಡಿರುವಂಥ ಸಾಸಿವೆನೂ ಕೂಡ ಹುರಿತಾ ಇದ್ದೀನಿ. ಇದು ಚಿಟಿಪಟ ಅಂತ ಸೌಂಡ್ ಬರೋವರೆಗೂ ಹುರ್ಕೋಬೇಕು, ಹಾಗೆಯೇ ಸೀಸಬಾರ್ದು. ಇವಾಗ ನಾನು ಉಪ್ಪು ಕೂಡ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಉಪ್ಪನ್ನು ಕೂಡ ನಾವು ಅದು ಚಿಟಿಪಟ ಅಂತ ಸೌಂಡ್ ಬರೋವರೆಗೂ ಚೆನ್ನಾಗಿ ಹುರ್ಕೊಬರಬೇಕು. ಹಾಗೆಯೇ ಅದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಉಪ್ಪನ್ನು ಹುರ್ಕೋಬೇಕು. ನಾನು ಮೊದಲಿಗೆ ಕರ್ಬೇವಿನ ಸೊಪ್ಪನ್ನ ಕೂಡ ಒಂದು 8ರಿಂದ 10 ಕಟ್ಟು ತಗೊಂಡು ಅದು ಮೊದಲಿಗೆ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ. ಅದನ್ನು ಕೂಡ ಸ್ವಲ್ಪ ಕಪ್ಪು ಬಣ್ಣ ಬರೋವರೆಗೆ ಹುರ್ಕೋಬೇಕು. ನಮ್ಮ ಉರಿನ ಯಾವಾಗಲೂ ಒಂದು ಮೀಡಿಯಮ್ಲಿ ಹುರಿ ಇಟ್ಕೊಂಡು ಹುರ್ಕೋಬೇಕು. ಎಲ್ಲವೂ ಹುರಿದ ಆದಮೇಲೆ ನಾವು ಕೊನೆಯಲ್ಲಿ ಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಮೆಣ್ಸಿನ್ಕಾಯಿನ ಫಸ್ಟೇ ನಾನು ಹುರ್ಕೊಳ್ಳಲ್ಲ ಫ್ರೆಂಡ್ಸ್, ಕೊನೆಯಲ್ಲಿ ಹುರ್ಕೋತೀನಿ. ಹಾಗೆಯೇ ಮೆಣ್ಸಿನ್ಕಾಯಿನ ಸ್ವಲ್ಪ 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 ಹಾಕಿ ಹುರ್ಕೋಬೇಕು. ಇಲ್ಲಾಂದರೆ ಕೆಲವೊಂದು ಕಡೆ ಮೆಣ್ಸಿನ್ಕಾಯಿ ಬೆಂದಿರುತ್ತೆ, ಇನ್ನೊಂದು ಕಡೆ ಮೆಣ್ಸಿನ್ಕಾಯಿ ಬೆಂದಿರೋಲ್ಲ. ಅದಕ್ಕೋಸ್ಕರ ಒಂದೊಂದು ಹಿಡಿ ಹಾಕ್ಕೊಂಡು ನಾನು ಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಇವಾಗ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿ ಎರಡು ಸೋಟಿಂದನೂ ಕೂಡ ಹೀಗೆ ಮಿಕ್ಸ್ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಅರಿಶಿಣದ ಕಡ್ಡಿನೆಲ್ಲ ನಾನು ಕುಟ್ಕೋತಾ ಇದ್ದೀನಿ. ಇನ್ನೂ ಕೂಡ ಇದನ್ನು ನಾನು ಹುರ್ಕೊಂಡಿಲ್ಲ. ಮೊದಲಿಗೆ ಕುಟ್ಕೊಂಡು ಸ್ವಲ್ಪ ಆಮೇಲೆ ಹುರ್ಕೊಳ್ಳೋಣ ಅಂತ ಹೇಳಿ ಮೊದಲಿಗೆ ನಾನು ಅರಿಶಿಣದ ಕಡ್ಡಿನೆಲ್ಲ ಕುಟ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಅರಿಶಿಣದ ಕಡ್ಡಿನೆಲ್ಲ ಚೆನ್ನಾಗಿ ಕುಟ್ಕೊಂಡಿದ್ದು. ಇವಾಗ ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಾ ಇದ್ದೀವಿ, ಒಂದು 3-4 ನಿಮಿಷಗಳ ಕಾಲ. ಫ್ರೆಂಡ್ಸ್, ನಾವು ಖಾರದ ಪುಡಿ ಮಾಡೋಕ್ಕೆ ತಗೊಂಡಿರುವಂತಹ ಪದಾರ್ಥಗಳನ್ನೆಲ್ಲ ಹುರಿದಾಗಿ ಮಿನಿಮಮ್ ಒಂದು 1 ಅವರ್ ಬಿಸಿಲಲ್ಲಿ ಮತ್ತೆ ಚೆನ್ನಾಗಿ ಒಣಗಿಸಿ ಇವಾಗ ಎಲ್ಲವೂ ಕೂಡ ಒಂದು ಬಕೆಟ್ಗೆ ಹಾಕೋತಾ ಇದ್ದೀವಿ. ಇವಾಗ ಇದನ್ನು ನಾವು ಮಿಲ್ಗೆ ತಗೊಂಡೋಗಿ ಖಾರದ ಪುಡಿ ಮಾಡಿಸ್ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ಖಾರದ ಪುಡಿ ಕೂಡ ಮಾಡಿಸಾಗಿದೆ. ಇದು ನಮಗೆ 1 ವರ್ಷ ಬರುತ್ತೆ ಖಾರದ ಪುಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.